Bulbs ಬೆಳೆಯುವಂಥ ಗಿಡಗಳು ಗ್ಲಾಡಿಯೋಲಸ್ ಆಗಿರ್ಬೋದು ಅಥವಾ Caladiums ಆಗಿರ್ಬೋದು. ಈ ಗಿಡಗಳನ್ನ ಬೆಳೆಯೋದಕ್ಕೆ ಇವಾಗ ರೈಟ್ ಟೈಮ್. ಸ್ಟೋರ್ ಮಾಡಿರೋ ಬಲ್ಬ್ಸ್ನ ಯಾವ ರೀತಿ ನೆಡೋದು ಅಂತ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ತೋರಿಸಿರೋ ಮೆಥಡ್ನ ನೀವು ಮನೆಯಲ್ಲಿ ಬಲ್ಬ್ಸ್ನ ಸ್ಟೋರ್ ಮಾಡ್ಕೊಂಡಿರೋರು ಕೂಡ ಇದನ್ನು ಮಾಡ್ಬೋದು, ಅಥವಾ ಆನ್ಲೈನಲ್ಲಿ ನೀವು ಬಲ್ಬ್ಸ್ನ ಏನಾದರೂ ಪರ್ಚೇಸ್ ಮಾಡಿದರೆ ಅಥವಾ ಶಾಪಲ್ಲಿ ಪರ್ಚೇಸ್ ಮಾಡಿದರೆ ಅವ್ರು ಕೂಡ ಇದೇ ಮೆಥಡ್ನ ಫಾಲೋ ಮಾಡಬಹುದು. ಲಾಸ್ಟ್ ಇಯರ್ ಸೀಸನ್ ಮುಗಿದ್ಮೇಲೆ ಆ ಬಲ್ಬ್ಸ್ನೆಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಈ ರೀತಿ ಪೇಪರ್ನಲ್ಲಿ ರ್ಯಾಪ್ ಮಾಡಿಬಿಟ್ಟು ಒಂದು ಕವರಲ್ಲಿ ಹಾಕಿ ಅದನ್ನು ನೆರಳಲ್ಲಿ ಚೆನ್ನಾಗಿ ಗಾಳಿ ಆಡೋ ಅಂಥ ರೂಮಲ್ಲಿ ತೆಗೆದಿಟ್ಟಿದ್ದೆ. ಇದರಲ್ಲಿ ಇರೋದೆಲ್ಲ Caladiums Bulbs ಅಲ್ಲ, ಎಲ್ಲ ರೀತಿ ಬಲ್ಬ್ಸ್ ಮಿಕ್ಸ್ ಇದೆ. ಇದರಲ್ಲಿ ಗ್ಲಾಡಿಯೋಲಸ್ ಇದೆ. ಈ ಕವರಲ್ಲಿ ಚಿಕ್ಕ ಚಿಕ್ಕ ಬಲ್ಬ್ಸ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ರೈನ್ ಲಿಲೀಸ್ ಬಲ್ಬ್ಸ್. ಈ ಗಿಡಗಳನ್ನೆಲ್ಲ ಯಾರು ನೆಲದಲ್ಲಿ ಅಂದರೆ ಭೂಮಿಯಲ್ಲಿ ಬೆಳೀತಾರೆ ಅವ್ರು ಯಾರು ಈ ರೀತಿ ಬಲ್ಬ್ಸ್ನ ಹೊರಗಡೆ ತೆಗೆದ್ಬಿಟ್ಟು ಅದನ್ನು ಸ್ಟೋರ್ ಮಾಡಬೇಕಾಗಿಲ್ಲ, ಅದನ್ನು ಹಾಗೆ ಮಣ್ಣಲ್ಲೇ ಬಿಡ್ಬೋದು. ಮಳೆಗಾಲದಲ್ಲಿ ಆ ಬಲ್ಬ್ಸ್ ಎಲ್ಲ ಮಲ್ಟಿಪಲ್ ಆಗ್ತಾ ಇರುತ್ತೆ, ಇದರಿಂದ ನಿಮಗೆ ಎಕ್ಸ್ಟ್ರಾ ಗಿಡಗಳು ಸಿಗುತ್ತೆ. ಈ ಗಿಡಗಳನ್ನೆಲ್ಲ ಯಾರು ಪಾಟಲ್ಲಿ ಬೆಳೀತಾರೆ ಅವ್ರು ಮಾತ್ರ ಈ ಮೆಥಡ್ನ ಫಾಲೋ ಮಾಡ್ಬೋದು. ಅವರು ಕೂಡ ಈ ಬಲ್ಬ್ಸ್ನೆಲ್ಲ ಪಾಟಲ್ಲಿ ಹಾಗೆ ಬಿಡ್ಬೋದು. ಆ ಪಾಟ್ಗಳನ್ನ ಬೇರೆ ಗಿಡಗಳಿಗೆ ಯೂಸ್ ಮಾಡ್ಕೊಳ್ಳೋದಾದ್ರೆ ಮಾತ್ರ ಆ ಬಲ್ಬ್ಸ್ನ ಹೊರಗಡೆ ತೆಗೆದು ಸ್ಟೋರ್ ಮಾಡಬೇಕು. ನಿಮಗೆ ಆ ಪಾಟ್ಗಳು ಬೇಕಾಗಿಲ್ಲ, ಅದರೊಳಗೇನೆ ಬಲ್ಬ್ಸ್ ಹಾಗೆ ಇರಲಿ ಅನ್ನೋರು ಆ ಪಾಟ್ಗಳಲ್ಲೇ ಬಿಡಬಹುದು. ಇವಾಗ ಬಲ್ಬ್ಸ್ ನೆಡೋದಕ್ಕೆ ನಾನು ಪಾಟಿಂಗ್ ಮಿಕ್ಸ್ ಯಾವ ರೀತಿ ತೊಗೊಂಡಿದ್ದೀನಿ ಅಂದರೆ, ಎರಡು ಮಗ್ಗಷ್ಟು ಮರಳು ತೊಗೊಂಡಿದ್ದೀನಿ, ಒಂದು ಮಗ್ಗಷ್ಟು ಕಾಂಪೋಸ್ಟ್ ಮತ್ತು ಒಂದು ಮಗ್ಗಷ್ಟು ಮಣ್ಣು ತೊಗೊಂಡಿದ್ದೀನಿ. ಪಾಟಲ್ಲಿ ಈ Caladiums ಬೆಳೆಯೋರು ನೀರು ಸರಾಗವಾಗಿ ಹೋಗುವಂಥ ಪಾಟಿಂಗ್ ಮಿಕ್ಸ್ ತೊಗೋಬೇಕು. ತುಂಬ ಅಂಟು ಮಣ್ಣು ತೊಗೋಬಾರ್ದು, ನೀರು ತುಂಬ ಹೊತ್ತು ನಿಲ್ಲೋ ಅಂಥ ಮಣ್ಣು ಕೂಡ ತಗೋಬಾರ್ದು. ಹೊಸದಾಗಿ ಈ ಬಲ್ಬ್ಸ್ನೆಲ್ಲ ನೆಡೋರಿಗೆ ತುಂಬ ಕನ್ಫ್ಯೂಷನ್ ಇರುತ್ತೆ, ಯಾವ ಸೈಡ್ ನೆಡಬೇಕು ಅಂತ ಗೊತ್ತಿರಲ್ಲ, ಯಾವ ಸೈಡಿಂದ ರೂಟ್ಸ್ ಹೊರಡುತ್ತೆ ಅಂತ ಕೂಡ ಗೊತ್ತಾಗಲ್ಲ. ನೋಡೋಕ್ಕೆ ಈರುಳ್ಳಿ ಥರನೇ ಇರುತ್ತೆ. ಈರುಳ್ಳಿಯಲ್ಲಿ ಕೆಳಗಡೆ ಪಾರ್ಟ್ ಹೇಗೆ ಫ್ಲ್ಯಾಟ್ ಆಗಿರುತ್ತೆ ಅದೇ ರೀತಿ ಈ ಬಲ್ಬ್ಸಲ್ಲಿ ಕೂಡ ಫ್ಲ್ಯಾಟ್ ಆಗಿರುತ್ತೆ. ಅದರಿಂದನೇ ರೂಟ್ಸ್ ಹೊರಡೋದು. ನೆಡಬೇಕಾದ್ರೆ ಅದನ್ನು ಕೆಳಗಡೆ ಮಾಡಿಬಿಟ್ಟು ನೆಡಬೇಕು. ಉಬ್ಬಿದ ಹಾಗೆ ಚೂಪಾಗಿರುತ್ತಲ್ಲ ಅದು ಮೇಲ್ಗಡೆಗೆ ಬರಬೇಕು. ಕೆಲವು ಬಲ್ಬ್ಸಲ್ಲಿ ಮೊದಲೇ ಈ ರೀತಿ ಸ್ಪ್ರೌಟ್ಸ್ ಬಂದಿರುತ್ತೆ. ಈ ಸ್ಪ್ರೌಟ್ಸ್ ಬಂದಿದ್ರೆ ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಬಲ್ಬ್ಸ್ ತುಂಬ ಡ್ರೈ ಆಗಿ ಒಣಗಿದ ಹಾಗಿದ್ರೆ ನೀವು ನೆಡೋಕ್ಕೆ ಮುಂಚೆ ಒಂದು ಗಂಟೆ ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ನೆಡಬಹುದು. ಇವಾಗ ನಾನು ತೋರಿಸ್ತಾ ಇರೋ ಬಲ್ಬ್ ದೊಡ್ಡ ಸೈಜಲ್ಲಿದೆ, ಹಾಗಾಗಿ ಇದರಲ್ಲಿ ದೊಡ್ಡ ಫಾಲೇಜಸ್ ಬರುತ್ತೆ. ನೀವು ಪರ್ಚೇಸ್ ಮಾಡಿದಾಗ ಒಂದು ಪ್ಯಾಕೆಟಲ್ಲಿ ಎಲ್ಲ ಒಂದೇ ಸೈಜ್ ಇರಲ್ಲ, ಕೆಲವು ಚಿಕ್ಕ ಬಲ್ಬ್ಸ್ ಇರುತ್ತೆ, ಕೆಲವು ದೊಡ್ಡದಿರುತ್ತೆ. ಬಲ್ಬ್ಸ್ನ ಎರಡು ರೀತಿ ನೆಡ್ಬೋದು. ಮಣ್ಣಲ್ಲಿ ಈ ರೀತಿ ಗುಂಡಿ ಮಾಡಿಬಿಟ್ಟು ಅದರೊಳಗಿಟ್ಟು ಅದ್ರ ಮೇಲ್ಗಡೆಗೆ ಮಣ್ಣನ್ನು ಹಾಕಬೇಕು. ಮೇಲ್ಗಡೆ ಸ್ಪ್ರೌಟ್ಸ್ ಕಾಣ್ತಾ ಇದೆಯಲ್ಲ, ಅದು ಕವರ್ ಆಗೋವರೆಗೆ ಮಣ್ಣು ಹಾಕಬಾರ್ದು, ಅದರಿಂದ ಕೆಳಗಡೆಗೆ ಮಣ್ಣನ್ನು ಹಾಕಬೇಕು. ಯಾವುದೇ ಬಲ್ಬ್ಸ್ ನೆಡಬೇಕಾದ್ರೂ ಮಣ್ಣಲ್ಲಿ ತುಂಬಾ ಆಳಕ್ಕೆ ನೆಡಬಾರ್ದು. ಮೇಲ್ಗಡೆ ತುದಿ ಇರುತ್ತಲ್ಲ, ಅದು ಸ್ವಲ್ಪ ಮಣ್ಣಲ್ಲಿ ಕಾಣಿಸ್ತಾ ಇರಬೇಕು. ಮೆಥಡಲ್ಲಿ ಬಲ್ಬ್ಸ್ನ ಈ ರೀತಿ ಮಣ್ಣಿನ ಮೇಲೆ ಜೋಡಿಸ್ಕೊಂಡು ಅದ್ರ ಮೇಲ್ಗಡೆ ಮಣ್ಣನ್ನು ಕವರ್ ಮಾಡಬೇಕು. ನೀವು ಪಾಟಿಂಗ್ ಮಿಕ್ಸ್ ಬೇಕಾದರೂ ಹಾಕ್ಬೋದು, ಅಥವಾ ಕೋಕೋಪೀಟ್ ಹಾಕ್ಬೋದು, ಅಥವಾ ಬರೀ ಮಣ್ಣನ್ನು ಕೂಡ ಹಾಕ್ಬೋದು. ಒಂದು ಪಾಟಲ್ಲಿ ಒಂದೇ ಬಲ್ಬ್ ಹಾಕೋಬೇಕಾಗಿಲ್ಲ. ಪಾಟ್ ದೊಡ್ಡದಾಗಿದ್ರೆ ನೀವು ಎಷ್ಟು ಬೇಕಾದರೂ ಹಾಕೋಬೋದು. ಪಾಟಲ್ಲಿ ಒಂದೇ ಕಲರ್ ಬಲ್ಬ್ಸ್ ಬೇಕಾದರೂ ಹಾಕೋಬೋದು, ಅಥವಾ ಒಂದೇ ಪಾಟಲ್ಲಿ ಮಿಕ್ಸ್ ಕಲರ್ ಹಾಕಿದ್ರೂ ಮಲ್ಟಿ ಕಲರ್ ಫಾಲೇಜಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮೊದಲನೇ ಸಲ ನೀರು ಹಾಕಬೇಕಾದ್ರೆ ಮಣ್ಣು ಚೆನ್ನಾಗಿ ನೆನೆಯೋವರೆಗೆ ನೀರು ಹಾಕಬೇಕು. ಈ ಪಾಟನ್ನ ನಾಲ್ಕರಿಂದ ಐದು ದಿನ ನೆರಳಲ್ಲಿಡಬೇಕು. ನೆರಳಾದ್ಮೇಲೆ ಡೈಲಿ ನೀರು ಹಾಕಬೇಕಾಗಿಲ್ಲ. ನೆರಳಲ್ಲಿಡೋದ್ರಿಂದ ಮಣ್ಣು ತುಂಬ ಡ್ರೈ ಆದಮೇಲೆ ನೀರು ಹಾಕಬೇಕು. ಯಾವುದೇ ಬಲ್ಬ್ಸ್ ಆದರೂ ಅಷ್ಟೇ, ನಾವು ನೀರು ಹಾಕಿದಾಗ ಬಲ್ಬ್ಸ್ ಒಳಗೆ ನೀರನ್ನು ಹೋಲ್ಡ್ ಮಾಡಿಟ್ಕೊಂಡಿರುತ್ತೆ. ಬಲ್ಬ್ಸ್ ನೆಟ್ ಮೇಲೆ ಜರ್ಮಿನೇಟ್ ಆಗೋದಕ್ಕೆ ನಾಲ್ಕರಿಂದ ಐದು ದಿನ ತಗೋಬೋದು, ಅಥವಾ ಒಂದು ವಾರ ತಗೋಬೋದು, ಅಥವಾ ಎರಡು ವಾರ ಕೂಡ ತಗೋಬೋದು. ಇದೆಲ್ಲ ಆ ಬಲ್ಬ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇದ್ರ ಬಲ್ಬ್ಸ್ನ ನಾನು ಮಣ್ಣಲ್ಲಿ ಹಾಗೆ ಬಿಟ್ಟಿದ್ದೆ. ಆ ಬಲ್ಬ್ಸ್ನ ಹೊರಗಡೆ ತೆಗೆದಿರಲಿಲ್ಲ, ಅದಕ್ಕೆ ನೀರು ಕೂಡ ಹಾಕಿರಲಿಲ್ಲ. ಫಿಫ್ಟೀನ್ ಡೇಸ್ ಹಿಂದೆ ಮಳೆ ಬಂದಾಗ ಅದರಲ್ಲಿ ಹೊಸ ಚಿಗುರು ಬಂದು ಗಿಡ ಅದರಷ್ಟಕ್ಕದು ಬಂದಿದೆ. ನೀವು ಪಾಟಿಂಗ್ ಮಿಕ್ಸ್ ತೊಗೋಬೇಕಾದ್ರೆ ಅದ್ರ ಜೊತೆಗೆ ಫಂಗಿಸೈಡ್ ಕೂಡ ಸೇರಿಸ್ಕೋಬೋದು. ಹಾಗೆ ಫಾಲಿಯೇಜಸ್ ಎಲ್ಲ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬರಬೇಕು ಅಂದರೆ ಬೋನ್ ಮಿಲ್ ಅಥವಾ ರೋಸ್ ಮಿಕ್ಸ್ ಇದೆರಡರಲ್ಲಿ ಯಾವುದನ್ನಾದರೂ ಒಂದನ್ನು ಒಂದೊಂದು ಸ್ಪೂನ್ ನೀವು ಹಾಕೋಬೋದು. ಈ ನೆಲದಲ್ಲಿ ಹಾಕಿರೋದು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಬಲ್ಬ್ಸ್ನ ಸ್ಟೋರ್ ಮಾಡ್ದೇ ಅದರಷ್ಟಕ್ಕದು ಬೆಳೆದಿರೋಂಥದ್ದು. ಕೆಲಾಡಿಯಂ ಸೀಸನ್ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಮಳೆ ಬಂದ ತಕ್ಷಣ ಅದರಲ್ಲಿ ಹೊಸ ಚಿಗುರು ಬರೋಕ್ಕೆ ಶುರುವಾಗಿದೆ.
Caladiumsನ ಬೆಳಿಬೇಕು ಅಂತ ಇದ್ದೀರಾ, ಟ್ಯೂಬರ್ಸ್ನೇನಾದರೂ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋರು ಅಥವಾ ಹೊಸದಾಗಿ ಪರ್ಚೇಸ್ ಮಾಡೋರು ನೀವು ಈ ಟೈಮಲ್ಲಿ ಇದನ್ನು ಹಾಕೋಬಹುದು. ಟ್ಯೂಬರ್ಸ್ ಹಾಕಿ ಎರಡರಿಂದ ಮೂರು ವಾರದೊಳಗೆ ಈ ರೀತಿ ಫಾಲಿಯೇಜಸ್ ಬರೋಕ್ಕೆ ಶುರುವಾಗುತ್ತೆ. ಕೆಲಾಡಿಯಂ ಸೀಸನು ವಿಂಟರ್ ಸೀಸನಿಗೆ ಮುಗ್ದೋಗುತ್ತೆ. ಆವಾಗ ಇದ್ರ ಎಲೆಗಳೆಲ್ಲ ಒಣಗೋಗುತ್ತೆ, ಪಾಟ್ ಫುಲ್ ಖಾಲಿಯಾಗಿರುತ್ತೆ. ಆಮೇಲೆ ಆ ಪಾಟಲ್ಲಿರೋ ಟ್ಯೂಬರ್ಸ್ನ ನೀವು ಹೊರಗಡೆ ತೆಗೆದುಬಿಟ್ಟು ಒಣಗಿಸ್ಬಿಟ್ಟು ಕೂಡ ಇಟ್ಕೋಬೋದು, ಅಥವಾ ಪಾಟಲ್ಲೇ ಕೂಡ ಹಾಗೆ ಬಿಡ್ಬೋದು. ನಾನು ಈ ಪಾಟ್ಗಳನ್ನ ಒಂದು ಸೈಡಲ್ಲಿ ಎತ್ತಿಟ್ಟಿದ್ದೆ, ಅದರಲ್ಲಿ ಒಂದು ಎಲೆಗಳಿರಲಿಲ್ಲ, ಪೂರ್ತಿ ಮಣ್ಣು ಮಾತ್ರ ಇತ್ತು ಮೇಲ್ಗಡೆ. ಇವಾಗ ಹದಿನೈದು ದಿನದಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋಕೆ ಶುರು ಮಾಡಿದೆ. ಆವಾಗ ಹೊಸ ಚಿಗುರು ಬಂದು ಅದರಷ್ಟಕ್ಕದು ಈ ರೀತಿ ಎಲೆಗಳು ಬರೋಕ್ಕೆ ಶುರುವಾಯಿತು. ಗ್ರೌಂಡಲ್ಲಿ ನಾನು ಕೆಲಾಡಿಯಮ್ಸ್ನ ಈ ರೀತಿ ಬೆಡ್ ರೀತಿ ಮಾಡಿಬಿಟ್ಟು ಹಾಕಿದ್ದೆ. ಒಂದೇ ಲೈನಲ್ಲಿ ನಾಲ್ಕು ಕಲರ್ಸ್ ಕೆಲಾಡಿಯಮ್ಸ್ನ ಹಾಕಿದ್ದೆ. ಸೀಸನ್ ಮುಗಿದ್ಮೇಲೆ ಅಲ್ಲಿ Caladiums ಇತ್ತು ಅಂತಲೇ ಗೊತ್ತಾಗಲ್ಲ, ಎಲೆಗಳೆಲ್ಲ ಪೂರ್ತಿ ಒಣಗೋಗಿರುತ್ತೆ, ಪ್ಲೈನ್ ಲ್ಯಾಂಡ್ ಥರ ಇರುತ್ತೆ.
ಕೆಲಾಡಿಯಂ ಸೀಸನ್ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಮಳೆ ಬಂದ ತಕ್ಷಣ ಅದರಲ್ಲಿ ಹೊಸ ಚಿಗುರು ಬರೋಕ್ಕೆ ಶುರುವಾಗಿದೆ.